ಕುಮಾರ, ಸಂತೋಷವಾಯಿತು ಕಂದ, ಸಂತೋಷವಾಯಿತು.
ಮಗನೇ ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ, ಮಗನೇ ಮೆಚ್ಚಿದೆ, ಮಗನೇ ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ, ನಿನ್ನ ಧೈರ್ಯಕ್ಕೆ.
ಹೌದು.
ಬಲು ದಿಗಿಲಕ್ಕೆ ಪಾರ್ಥನ ಶೌರ್ಯಕ್ಕೆ, ಬಲು ದಿಗಿಲಕ್ಕೆ ಪಾರ್ಥಿವ ಶೌರ್ಯಕ್ಕೆ, ನಿನ್ನ ಧೈರ್ಯಕ್ಕೆ. ಹಗರಣ ಕಂಜುತ ಕುಳಿತರೆ, ಹಗರಣ ಅಂಜುತ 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 ಕುಳಿತರೆ, ಫಲ ಸಿಗುವುದೇ ಅಭಿಮಾನ ಕಳೆದರೆ, ಫಲ ಸಿಗುವುದೇ ಅಭಿಮಾನ ಕಳೆದರೆ. ಹಗರಣ ಕೈಯುತ ಕುಳಿತರೆ ಫಲ ಸಿಗುವುದೇ ಅಭಿಮಾನ ಕಳೆದರೆ. ಮಗನೇ ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ, ಬಲು ದಿಗಿಲಿಗೆ ಪಾರ್ಥಿವ ಶೌರ್ಯಕ್ಕೆ. ಮಗನೇ ಮಗನೇ.
ಓ ಕುಮಾರ ಪ್ರವೀರ, ಕೀರ್ತಿವಂತನಾಗು ಮಗನೇ.
ವಂದಿಸಿಕೊಂಡೆ ಅಮ್ಮ. ಹಾ.
ಆಹಾ, ಹೃದಯ ತುಂಬಿ ಬಂತು ಮಗನೇ.
ಹಾ.
ವರ್ತಮಾನವನ್ನು ಕೇಳಿ ಅಯ್ಯೋ ನಿನ್ನನ್ನು ಕಾಣಲೇಬೇಕೆಂದು ಓಡೋಡಿ ಬಂದೆ.
ಹಾ. ಹೌದಮ್ಮ.
ಹೌದು ಕಂದ, ಕುದುರೆಯೊಂದು ಬಂತಂತೆ.
ಹೌದು.
ಉಪವನದಲ್ಲಿ ಮದನ ಮಂಜರಿ ನೋಡಿದಳಂತೆ, ಕಟ್ಟಬೇಕು ಅಂತ ಹೇಳಿದಳಂತೆ.
ಹೌದಮ್ಮ. ನನ್ನಲ್ಲಿ ಕೇಳಿಕೊಂಡವಳು.
ನೀನು ಮೊದಲು ಒಪ್ಪಲಿಲ್ಲವಂತೆ.
ಮೊದಲು ನಾನು ಒಪ್ಪಲಿಲ್ಲ.
ಆ ಬಳಿಕ ಅವಳು ಹಠ ಮಾಡಿದಳಂತೆ.
ಹೆಂಡತಿ ಮೇಲೆ ಪ್ರೀತಿಯಿಂದ ಒಪ್ಪಿಕೊಂಡೆ.
ಆ ಹೆಂಡತಿಯ ಮಾತನ್ನು ಕೇಳಿ ನೀ ಕುದುರೆಯನ್ನು ಕಟ್ಟಿದ್ದು.
ಹಾ. ಹೌದು, ಹೆಂಡತಿ ಮಾತ್ರ ಗೌರವಿಸ್ಬೇಕಲ್ಲ.
ಶಬ್ಬಾಸ್ ಮಗನೇ, ನೀನು ಅಪ್ಪನ ದಾರಿಯಲ್ಲಿ ಇದ್ದಿ.
ಹ್ಮ್. ಹ್ಮ್.
ಏನು ನೀ ಹೊಸ್ತು ಮಾಡೋದಾಗಿಲ್ಲ ಆಗ್ಲಿಲ್ಲ, ನಾ ಮಾಡ್ಕೊಂಡು ಬಂದದ್ದನ್ನು ನೀ ಮುಂದುವರಿಸಿದ ಹಾಗಾಯ್ತಷ್ಟೇ. ಹೆಂಡತಿ ಮಾತು ಕೇಳುವುದು ಎಂತ ಸರಿ?
ಸರಿ ಉಂಟಲ್ವ ಅದು? ಹೆಂಡತಿಯ ಮಾತನ್ನು ಪ್ರತಿಯೊಬ್ಬನು ಕೇಳಲೇಬೇಕು.
ಹ್ಮ್
ಯಾರು ಹೆಂಡತಿಯ ಮಾತು ಕೇಳುವುದಿಲ್ಲ ಅವನು ಬುದ್ಧಿ ಮಾತು ಕೇಳುವುದಿಲ್ಲ ಅಂತ ಅರ್ಥ.
ಹ್ಮ್ ಅಬ್ಬ.
ಯಾಕಂದ್ರೆ ಹೆಂಡತಿ ಬುದ್ಧಿಯ ಸ್ಥಾನದಲ್ಲಿ, ಸಚಿವರ ಸ್ಥಾನದಲ್ಲಿ ಇರ್ತಾಳೆ.
ಹ್ಮ್
ಆದ್ರಿಂದ ಪ್ರತಿಯೊಬ್ಬರೂ ಹೆಂಡತಿಯ ಮಾತನ್ನು ಕೇಳಬೇಕು.
ಹ್ಮ್ ಏನು
ಆದ್ರೊಂದುಂಟು, ಅವನ ಹೆಂಡತಿಯ ಮಾತನ್ನೇ ಕೇಳಬೇಕು, ಪಕ್ಕದ ಮನೆಯವನ ಹೆಂಡತಿಯ ಮಾತು ಕೇಳಬಾರದು.
ಅದೊಂದು ಹೇಳಿ ಉಪಕಾರ ಮಾಡಿದೆ ನೀನು.
ಹೌದಮ್ಮ,
ಆ ವಿಷಯ ಹೌದಲ್ವಾ ಹೇಳಿ?
ಹೌದಪ್ಪ,
ಮಾತ್ರ ಅಲ್ಲ ಕಂದ, ಹಾ ಸರಿ ಉಂಟಪ್ಪ.
ನಾನು ಅಪ್ಪನ ದಾರಿಯೇ ಹಿಡಿಯುವುದು.
ಮಾತ್ರ ಅಲ್ಲ ಮಗು, ಅವಳ ಮನಸ್ಸಿನ ಸಂತೋಷಕ್ಕೋಸ್ಕರವಾಗಿ ಕುದುರೆ ಕಟ್ಟಿದ್ದಂತೆ.
ಮತ್ತೆ ಹೌದಮ್ಮ.
ಶಬಾಸ್ ಮಗನೇ, ಇದು ನಿಜವಾದಂತಹ ಗಂಡುತನ, ಇದು ನಿಜವಾದಂತಹ ಗಂಡ ಅಂತ ಅನ್ನಿಸಲ್ಪಡುವುದು. ನಿಮಗೆ ಮೊನ್ನೆ ಮೊನ್ನೆ ಮದುವೆ ಮಾಡಿಸಿದ್ದು ಮಗ.
ಹಾ
ಮದುವೆಯಾಗಿ ಎಷ್ಟು ಮಳೆಗಾಲ ಕಳೆಯುತ್ತೆ ಅನ್ನೋದು ಮುಖ್ಯ ಅಲ್ಲ ಮಗನೇ, ಹೆಂಡತಿಗೆ ಗಂಡನಾಗಿ ಎಷ್ಟು ಕಾಲ ಆಯ್ತು ಅನ್ನೋದು ಮುಖ್ಯ.
ಹಾ ಹಾ
ಇದು ನಮ್ಮನೇಲಿ ಹೊಸ್ತು. ಎಲ್ಲ ಕಡೆಯಲ್ಲಿ ಗಂಡನಿಗೆ ಹೆಂಡತಿ ಆಗುವುದು, ನಮ್ಮಲ್ಲಿ ಹೆಂಡತಿಗೆ ಗಂಡ ಆಗುವುದು.
ಹಾಗೆ ಹೇಳಿದ್ದಲ್ಲ ಅಂದ್ರೆ ಏನು?
ಹಾ,
ಹೆಂಡತಿಯ ಮನದ ಅಪೇಕ್ಷೆಯನ್ನು ಗಂಡ ಈಡೇರಿಸಿಕೊಡ್ಬೇಕು. ಅದಕ್ಕೋಸ್ಕರವಾಗಿ ಎಷ್ಟು ಕಷ್ಟವಾದರೂ ಪರಿಶ್ರಮ ಪಡಬೇಕು.
ವಿಶೇಷ ಏನು ಗೊತ್ತಾ?
ಏನು?
ಮದುವೆ ಆಗುವ ತನಕ ಗಂಡು, ಮದುವೆಯಾದ ಮೇಲೆ ಗಂಡ.
ಗಂಡು ಪದವಿ ಅಲ್ವ ಅದು?
ಎಂತ ಪದವಿ ಅಲ್ಲ, ಮದುವೆ ಆದ್ಮೇಲೆ ಗಂಡಿನ ಕೊಂಬು ಮುರಿತದಂತಲೇ ಅರ್ಥ.
ಮತ್ತೆಂಥದ್ದು? ಹೇಗೆ
ಡೂ ಹೋಗಿ ಡ ಆಗುವುದು, ಗಂಡು ಹೋಗಿ ಗಂಡ.
ಕೊಂಬ ಮುರಿಯುವುದಾ?
ಹಾ, ಹೆಂಡ.
ನಿಜವಾಗಿದ್ರೆ ಒಂದು ಗರಿ ಬರುವುದು, ಒಂದು ಕಿರೀಟ ಬರುವುದು ಗೊತ್ತುಂಟು ನಿಮಗೆ?
ಹೌದಪ್ಪ.
ಮತ್ತೆ ಒಂದು ಗಂಡಸಿಗೆ ನಿಜವಾದ ಒಂದು ಸ್ಥಾನಮಾನ ಬರುವುದು ಯಾವಾಗ?
ಯಾವಾಗ?
ಹೆಂಡತಿ ಬಂದ ಮೇಲೆ.
ಹ್ಮ್
ಒಂದು ಯಜ್ಞಯಾಗಾದಿಗಳಲ್ಲಿ, ಧರ್ಮ ಕಾರ್ಯಗಳಲ್ಲಿ ನಿಮ್ಗೆ ಒಬ್ಬರೇ ಹೋಗಿ ಕೂತ್ಕೊಳ್ಳಿಕ್ಕಾಗುತ್ತದ?
ಇಲ್ಲ ಇಲ್ಲ ಇಲ್ಲ.
ಕೇಳುದಿಲ್ವಾ? ನಿಮ್ಮ ಮನೆ ಒಳಲ್ಲಿ ನಮ್ಮ ಹತ್ರ ಹಾಗೆ ಕೇಳುವುದಿಲ್ಲ.
ಹಾ, ಹೌದೌದು, ಸಪಕ್ತಿಕ.
ನಾವು ದೇವರ ಹತ್ರ ಹೋಗಿ ತೀರ್ಥ ಪ್ರಸಾದ ತಗೊಳ್ಳುವಾಗ ಅದೆಲ್ಲಿ ಕೇಳು, ಅದ ಅದು ಬರ್ಲಿಲ್ವಾ ಕೇಳು.
ಹಾ, ಹೌದೌದು, ಅದದು ಅದು ನೀವು ಅಷ್ಟು ಮಾಡಿ ಇಡ್ತೀರಿ.
ನಮ್ಮಲ್ಲಿ ಹಾಗಲ್ಲ.
ಹೋದಲ್ಲೆಲ್ಲ ಇವತ್ತದು ಬರಲಿಲ್ಲ ನನ್ನೊಟ್ಟಿಗೆ, ಅಷ್ಟು ಹೇಳಿ ಮಾಡಿ ಇಡ್ತೀರಿ ನಮ್ಮಲ್ಲಿ.
ನಿಮ್ಮಲ್ಲಿ ಹಾಗೆ ಕೇಳ್ತಾರ?
ಹಾ,
ಆಹಾ, ಅವರನ್ನು ಕರೀರಿ, ಅವ್ರು ನೀರು ಹಾಕಬೇಕು, ಅದು ಗೌರವ.
ಹೌದೌದು.
ಅದು ಹೆಂಡತಿ ಬಂದ ಮೇಲೆ ಗಂಡನಿಗೆ ಸಿಕ್ಕುವಂಥದ್ದು ಅದು.
ಅದು ಇತ್ತೀಚೆಗಂತೂ ಹೆಂಗಸರಿಗೆ ಕೊಟ್ಟದ್ದು ಹೆಚ್ಚಾಗಿ ಅದು ಹಾಗಾದದ್ದು ಗೌರವ.
ಹೌದು, ನಿಜವಾದ ಗೃಹಲಕ್ಷ್ಮಿಯನ್ನು ನಾವೇ, ಮತ್ತಿನ್ಯಾರು?
ಹ್ಮ್
ಆಯ್ತಮ್ಮ.
ಮಗು
ಬರ್ತದ? ಬರ್ತಾ ಉಂಟಾ?
ಮತ್ತೆ ಬಂದಿದ್ದೇನಲ್ಲ ಮಗು.
ಅಮ್ಮ.
ಏನೇ ಇರಲಿ ಮಗನೇ, ಮಾನಸಿಕವಾದಂತಹ ಧೈರ್ಯ, ಶರೀರಕ್ಕೆ ಸಂಬಂಧಪಟ್ಟಂತಹ ಶೌರ್ಯ ಮಾತ್ರವೇ ಅಲ್ಲ, ಅದಕ್ಕೊಂದು ಹೃದಯಪೂರ್ವಕವಾದ ಧೈರ್ಯ. ಈ ಧೃತಿಗೆಡಕೂಡದು. ಸ್ಥೈರ್ಯ, ಧೈರ್ಯ ಇವೆಲ್ಲಗಳನ್ನು ಮನುಷ್ಯನಾದವನು ಹೊಂದಿಕೊಳ್ಳಬೇಕು. ಧೃತಿಗೆಟ್ಟನ ಯಾವ ಕೆಲಸವನ್ನೂ ಮಾಡುವುದಕ್ಕಾಗುವುದಿಲ್ಲ.
ಹಾ ಹೌದು
ಅರ್ಜುನನ ಕುದುರೆ ಎಂದು ಓದಿದ ಆ ಕ್ಷಣದಲ್ಲಿ ಭಯಭೀತನಾಗದೆ ಕಾರ್ಯತತ್ಪರತೆಯಿಂದಲಾಗಿ ಸ್ವಾಭಿಮಾನದಿಂದ ಮುಂದಾದೆ ಅಂತಾದರೆ ಮೆಚ್ಚಬೇಕು ಮಗನೇ.
ಹಾ
ಸ್ವಾಭಿಮಾನದನರಾಗಿರಬೇಕು. ಸಾಹಸ ಪ್ರಜ್ಞೆ ಇಲ್ಲದೆ ಇದ್ದರೆ ಯಾವ ಫಲವೂ ನಮ್ಮ ಕೈ ಸೇರುವುದಿಲ್ಲ. ಮಗನೇ, ನೀ ಮಾಡಿದ ಈ ಸಾಹಸದ ವಿಚಾರ ಕೇಳಿ ಒಂದು ತಂಬಿಗೆ ಹಾಲು ಕುಡ್ಕೊಂಡು ಬಂದನ.
ಅಮ್ಮ, ನಿನಗೆ ಹಾಗಾಯ್ತಮ್ಮ?
ನಿನಗೆಲ್ಲ ಒಂದು ತಂಬಿಗೆ ಸಾಕಾಗ್ತದೆ, ಒಂದು ಕೊಡಪಾನವೇ ಬೇಕು ಕುಡಿಲಿಕ್ಕೆ.
ಬಿಂದಿಗೆ ನಿಮಗೆ ಬೇಕಾಗುದು, ನಮಗೆ ತಂಬಿಗೆ ಸಾಕಾಗುದು. ಆಗ್ಲಿ ಮಗನೇ, ಮೆಚ್ಚಿದೆ. ಒಳಿತನ್ನು ಮಾಡಿದೆ, ಒಳಿತನ್ನು ಮಾಡಿದೆ. ಯುದ್ಧ ಅಂತಾದ್ರೆ ಹೆದರಬೇಕಾದದ್ದಿಲ್ಲ.
ನಿನಗೆ ಸಂತೋಷ ಆಯ್ತು, ಅವರೆಂತ ಹೇಳ್ತಾ ಇದ್ದಾರಮ್ಮ.
ಅವ ಸಣ್ಣವ,
ನಿನಗೂ ಬುದ್ಧಿ ಇಲ್ವೇನೆ?
ಏನಾಯಿತು?
ದುಡುಕಿಯುತ್ತವ ಮಾಡಲೀಗ. ದುಡುಕಿಯುದ್ಧವ ಮಾಡಲೀಗ ನಮ್ಮ ಪಡೆಗಿದೆ ಹಾನಿಯ ಯೋಗ, ನಮ್ಮ ಪಡೆಗಿದೆ ಹಾನಿಯ ಯೋಗ. ಆಡುವುದಕ್ಕೆ ಕಷ್ಟ. ಆಡುವುದಕ್ಕೆ ಕಷ್ಟ ನಾಡಿನ ಜನರಿಗೆ, ಆಡುವುದಕ್ಕೆ ಕಷ್ಟ ನಾಡಿನ ಜನರಿಗೆ. ಕೆಡುಕು ಕಂಗೊಳಿಸುತ್ತಿದೆ ಛಲಗಳನ್ನು, ಕೆಡುಕು ಕಂಗೊಳಿಸಿದ್ದೆ ಛಲವನ್ನು ನಡೆಸದೆಯೇ. ದುಡುಕಿಯುದ್ಧವ ಮಾಡಲೀಗ ನಮ್ಮ ಪಡೆಗೆ ಇದೆ ಹಾನಿಯ ಯೋಗ.
ನಿನಗೇನಾಗಿದೆ?
ಏನು ಸ್ವಾಮಿ?
ಮಗ ದಾರಿ ತಪ್ಪಿ ಹೋಗ್ತಾ ಇದ್ದಾನೆ, ಅವನನ್ನ ಸರಿದಾರಿಗೆ ತರುವುದನ್ನು ಬಿಟ್ಟು ನೀನು ಮತ್ತು ದಾರಿಯನ್ನು ತಪ್ಪಿಸ್ತಾ ಇದೆಯಲ್ಲ.
ಇಲ್ಲವೇ ಇಲ್ಲ, ಮಗನೊಂದು ಹೊಸ ಸಾಹಸ ಪ್ರಜ್ಞೆಯಿಂದ ಮುಂದಾಗುತ್ತಾ ಇದ್ದಾನೆ, ಪ್ರೋತ್ಸಾಹಿಸುತ್ತಾ ಇದ್ದೇನೆ, ತಪ್ಪೇನುಂಟು?
ಛೇ, ಸಾಹಸ ಪ್ರಜ್ಞೆ ಇರಬೇಕು ಹೌದು, ಆದ್ರೆ ತಮ್ಮ ಸಾಹಸವನ್ನ ಯಾರ ಮುಂದೆ ಪ್ರದರ್ಶಿಸುತ್ತಾ ಇದ್ದೇವೆನ್ನುವ ಅರಿವಾದ್ರೂ ಬೇಕಾ ಬೇಡುವ ಹೇಳು?
ಒಬ್ಬ ತಾಯಿ ಹೆತ್ತ ಮಗ ಅರ್ಜುನ ಅಲ್ವಾ, ಅದಕ್ಕೆ ಹೆಚ್ಚೆಂತದ್ದು?
ಅಷ್ಟಕ್ಕೆ ಸೀಮಿತ ಅಲ್ವಲ್ಲ.
ಭೂಲೋಕದ ಒಬ್ಬ ನರ.
ಛೇ, ನಿಜಾರ್ಥದಲ್ಲಿ ನರ ಎನ್ನುವ ಹಾಗೆ ತೋರಿಸಿಕೊಟ್ಟವ ಅವ. ಜ್ವಾಲ, ಸಿಡಿಲು ಬರುವಾಗ ಕೊಡೆಯನ್ನು ಬಿಡಿಸಿದ್ರೆ ಆ ಕೊಡೆ ನಮಗೆ ರಕ್ಷಣೆ ಕೊಡ್ತದೆ ಹೇಳು.
ಏನು?
ಅದೇ ರೀತಿಯಾಗಿ ತ್ರಿಲೋಕ ವಿಜಯಿಯಾದಂತಹ ಅರ್ಜುನ ಜೊತೆಯಲ್ಲಿ ಹೋರಾಟವನ್ನು ನಡೆಸಿದ್ರೆ ನಮಗೆ ಬದುಕುಂಟ ಹೇಳು.
ಕಷ್ಟ ಆಗುತ್ತದೆ.
ಯೋಚನೆ ಮಾಡು, ಅರ್ಜುನ ಎಂತಹ ಸಾಹಸಿಗ.
ಏನು? ಆದರೆ ನೀವು ತಿಳ್ಕೊಂಡದ್ದು ಅದು ಮುಂಗಾರಿನ ಸಿಡಿಲು ಎನ್ನುವ ಹಾಗೆ ಅಲ್ವೇ ಅಲ್ಲ, ಅದೀಗ ಬರೀ ಗುಡುಗಾಗಿ ಉಳಿದಿದೆ ಹೊರತು ಸಿಡಿಲಿನಷ್ಟು ಅದಕ್ಕೆ ಶಕ್ತಿ ಇಲ್ಲ ಈಗ.
ಯಾರು ಹೇಳಿದ್ರು?
ಮತ್ತೇನೆಂಥದ್ದು?
ಛೇ, ಈಗಲೂ ಸಿಡಿಲೆ ಸಿಡಿಲೆ ಅದು.
ಹೌದಾ?
ಒಮ್ಮೆ ಮಿಂಚಿದ್ರೆ ನಮಗೆ ಕಣ್ಣು ಬಿಡ್ಲಿಕ್ಕೆ ಕಷ್ಟ ಆಗ್ತದೆ, ಅಂತಹ ಸೆಳೆ ಮಿಂಚದು.
ಓಹೋ, ಯಾಕೆ?
ಯಾಕೋ ಗೊತ್ತಾ? ಇವತ್ತಂತಲ್ಲ, ಅವ ಮಾಡಿದ ಒಂದೊಂದು ಸಾಹಸದ ಕಥೆಯನ್ನು ಎಣಿಸಿದ್ರೆ ಮೈ ರೋಮಾಂಚನಗೊಳ್ತದೆ.
ಹಾ ಹಾ
ಅದಕ್ಕೆ ಸಾಕ್ಷಿಯಾಗಿ ಒಂದೆರಡು ಉದಾಹರಣೆ ಕೊಡ್ತೇನೆ ಕೇಳು.
ಏನಪ್ಪ ಮಾಡಿದ್ದಾನೆ ಅರ್ಜುನ?
ಹಿಂದೆ ಗಾಂಧಾರಿ ಗಜಗೌರಿ ವ್ರತವನ್ನು ಮಾಡಿದ್ರು.
ಹೌದು.
ಈ ಕಡೆ ಕುಂತಿಗೆ ಹೇಳಿಕೆಯನ್ನು ಕೊಡಲಿಲ್ಲ.
ಹ್ಮ್
ಸಹಜವಾಗಿಯೇ ಕುಂತಿಗೆ ಬೇಸರವಾಗುತ್ತದೆ.
ಹ್ಮ್ ಹ್ಮ್
ಪಾಂಡವರೈವರು ಬಂದು ಅಮ್ಮನನ್ನ ಸಮಾಧಾನ ಪಡಿಸುವುದಕ್ಕೆ ನೋಡಿದರು.
ಆ
ಭೀಮಂತು ನೀ ಹೆದರಬೇಡಮ್ಮ, ನಾನು ಮಣ್ಣು ತರ್ತೇನೆ, ಮಣ್ಣಿನ ಆನೆಯನ್ನ ಮಾಡಿ ಪೂಜೆ ಮಾಡೋಣ ಅಂತ ಸಮಾಧಾನ ಹೇಳಿದ.
ಆ
ಆದರೂ ನಮ್ಮ ಅರ್ಜುನ ಏನು ಹೇಳಿದ ಗೊತ್ತಾ?
ನಮ್ಮ ಅರ್ಜುನ,
ನಮ್ಮ ಅರ್ಜುನ.
ಅರ್ಜುನಿಗ ನಮ್ಮ ಕುಟುಂಬದವನಾದದ್ದು ಯಾವಾಗ?
ಕುಟುಂಬನ ಆದದ್ದಲ್ವೇ, ಅರ್ಜುನನ ಮೇಲಿರುವ ಅಭಿಮಾನ ನನ್ನ ಬಾಯಲ್ಲಿ ಹಾಗೆ ಹೇಳಿಸಿದ್ದು.
ಮತ್ತೆ ಹಾಗೆ ನಮ್ಮವನು.
ನಮ್ಮ ಅರ್ಜುನ.
ಅಯ್ಯೋ ದೇವ್ರೆ, ಹಾ, ಅವನಿಗೆ ನಿಮ್ಮ ಪರಿಚಯ ಉಂಟ ಇಲ್ಲ ಪ್ರಶ್ನೆ ಬೇರೆ.
ಯಾಕಂದ್ರೆ ದೊಡ್ಡ ಇಲ್ಲ.
ಹಾಗೆ ಇದು ಊರಲ್ಲಿ ಬಹಳ ಹೇಳ್ಕೊಳ್ಳೋದು ಉಂಟು ಹಾಗೆಲ್ಲ.
ಜ್ವಾಲ
ನಮ್ಮವರೇ ಅದು ಮತ್ತೆ ಯಾರು? ಹಾಗೆ.
ಜ್ವಾಲ, ಹೆದರಬೇಡ ತಾಯಿ, ನೀನು ಮಣ್ಣಿನ ಆನೆಯನ್ನ ಪೂಜೆ ಮಾಡುವುದಲ್ಲ, ಪ್ರತ್ಯಕ್ಷ ಸ್ವರ್ಗಲೋಕದ ಐರಾವತವನ್ನೇ ಕೆಳಗಿಳಿಸ್ತೇನೆ, ಐರಾವತಕ್ಕೆ ಪೂಜೆ ಮಾಡಬಹುದು ಎನ್ನುವ ಹಾಗೆ ಅರ್ಜುನ ಭರವಸೆ ಮಾತನ್ನು ಕೊಟ್ಟ.
ಹಾ ಹಾ ಹಾ, ದೇವಲೋಕದ ಐರಾವತ. ಹಾ, ಏನು ಮಾಡಿದ?
ಹೌದೌದು, ತಡ ಮಾಡಲಿಲ್ಲ. ವಿಷಯವನ್ನು ದೇವೇಂದ್ರನಿಗೆ ತಿಳಿಸುವುದಕ್ಕಾಗಿ ಒಂದು ಲೇಖನವನ್ನ ಬರೆದ.
ಹಾ ಹ್ಮ್
ಆ ಲೇಖನವನ್ನ ಬಾಣಕ್ಕೆ ಸೇರಿಸಿದ.
ಸೇರಿಸಿದ.
ಆ ಬಾಣವನ್ನ ಬಿಲ್ಲಿಗೆ ಜೋಡಿಸಿದ.
ಹಾ ಹಾ
ಆ ಕರ್ಣನ ಪರ್ಯಂತರವಾಗಿ ಎಳೆದ.
ಎಳೆದ.
ಎಳೆದ ಬಾಣವನ್ನ ಒಮ್ಮೆಲೆ ಬಿಟ್ಟ.
ಹಾ,
ಸೊಯ್
ಎಂಥದ್ದಮ್ಮದು ಸ್ವಯಂ ಓದುದು?
ಅದು ಗಾಳಿಯನ್ನು ಭೇದಿಸುತ್ತಾ ಹೋಗುವ ರಭಸ ಅದು ಉಂಟುಂಟು.
ಅದಕ್ಕೆ ಸ್ವಯಂ ಅಂತದ?
ಅದು ಆ ರೀತಿಯಂತಹ ಹೇಳುವ ಕ್ರಮ ಉಂಟು.
ಸೊಯ್ ಎನ್ನುವ ಹಾಗೆ ಆ ಬಾಣ ಸ್ವರ್ಗಲೋಕಕ್ಕೆ ಹೋಯಿತು.
ಹಾ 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 ಹಾ
ಸ್ವರ್ಗಲೋಕದಲ್ಲಿರುವಂತಹ ವಜ್ರ ಕಂಬಕ್ಕೆ ಠಣಾರ್ ಅಂತ ತಾಗ್ತದೆ.
ಹ್ಮ್
ಎಂಥದ್ದಿದು?
ಅಲ್ಲ, ಠಣಾಳ್.
ಸ್ವಯಂ ಟಣಾರ್,
ಹಾ, ಇರಲಿ. ಈಗ ಇದು ನಾನೊಂಚೂರು ಮುಂದುವರಿಸ್ಲಾ?
ಹೇಗೆ
ನಿಮ್ಮ ಕಥೆ ಕೇಳಿ ನಾನೊಂದು ಹರ್ಷಿತಳಾಗಿ ಮುಂದುವರಿಸ್ಲಾ?
ನೋಡುವ, ಹೇಗೆ
ಅಷ್ಟೊತ್ತಿಗೆ ದೇವೇಂದ್ರನ ಅಮರಾವತಿಯಲ್ಲಿದ್ದಂಥ ಅಷ್ಟೂ ಜನ ದಿಕ್ಪಾಲಕರು ದಡಸ್ಕನೆ
ನೋಡು, ನಿನಗೂ ಕಥೆ ಹೇಳಿ ಗೊತ್ತು.
ಸ್ವಯಂ ಟಣಾರ್
ರೋಮಾಂಚನ ಆಗುವುದು.
ಹೌದೌದು.
ಹಾ ಹಾ
ಒಳ್ಳೆ ಉಂಟು ಇದು.
ಆಮೇಲೆ ದೇವೇಂದ್ರ ಬಡ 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 ಅಂತ ಅಲ್ಲಿಂದ ಎದ್ದು ಬಂದ.
ಹ್ಮ್ ಎದ್ದ.
ಅಲ್ಲಿರುವಂತಹ ಬಾಣವನ್ನು ರಬಕ್ ಅಂತ ಕಿತ್ತ,
ಕಿತ್ತ. ಅಯ್ಯಪ್ಪ, ಎಲ್ಲ ಶಬ್ದ ಉಂಟು.
ಪರ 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 ಅಂತ ಬಿಡಿಸಿದ.
ಹಾ,
ಲಘು ಬಗೆಯಲ್ಲಿ ಓದಿದ.
ಸರಸರನೆ ಓದಿದ.
ನಂದೇ ವ್ಯತ್ಯಾಸ ಆಗ್ತದೆ, ನೀನು ಬೇಗ ಕತೆ ಅರ್ಥ ಮಾಡ್ಕೊಳ್ತೀನಿ.
ಆಗ್ಲಿ.
ಓದಿ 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 ಅವನಿಗೆ ಚಿಂತೆ ಆಯ್ತು.
ಹಾ ಹಾ
ಕೇಳಿದ್ದು ತನ್ನ ಮಗನಾದಂತಹ ಅರ್ಜುನ, ಕಳುಹಿಸಿಕೊಡಬೇಕಾದದ್ದು ಸ್ವರ್ಗಲೋಕದ ಸುವಸ್ತುಗಳನ್ನ ಭೂಲೋಕಕ್ಕೆ ಹೇಗೆ ಕಳುಹಿಸಿಕೊಡುವುದು ಅಂತ ಒಮ್ಮೆ ಯೋಚನೆ ಮಾಡಿದ.
ಅರ್ಜುನ ಹಾ ಮಾಡಿದ.
ತಾನು ಕೊಟ್ಟಾಗೂ ಆಗಬೇಕು, ಇಲ್ಲಿರುವುದು ಭೂಲೋಕಕ್ಕೆ ಹೋಗಲೂಬಾರದು ಅನ್ನುವ ನಿರ್ಣಯಕ್ಕೆ ಬಂದು ಪ್ರತಿಯಾಗಿ ಒಂದು ಲೇಖನವನ್ನು ಬರೀತಾನೆ.
ಹ್ಮ್ ಹ್ಮ್ ಬಂದು ಹಾ ಹಾ ಹಾ
ಬರೆದ ಲೇಖನವನ್ನು ಮತ್ತೆ ಅರ್ಜುನನಿಗೆ ಕಳುಹಿಸುವುದಕ್ಕಾಗಿ ಹಾಕ್ತಾನೆ.
ಹಾ
ಮೇಲಿಂದ ಕೆಳಗೆ ಪಟಾಲ್ ಅಂತ ಬೀಳ್ತದೆ.
ಪಾಪ, ಈಗ ದೇವಲೋಕದಲ್ಲಿ ದೂತರಿಗೆಲ್ಲ ಬರಗಾಲವ.
ಅಷ್ಟು ಸುಲಭದಲ್ಲಿ ದೂತರನ್ನೆಲ್ಲ ಕಳಿಸ್ಲಿಕ್ಕೆ ಆಗ್ತದ ದೇವತೆಗಳನ್ನು?
ಆಗ ಅಂತೂ ಲೇಖನವನ್ನು ತಲುಪಿಸಿದ.
ತಲುಪಿಸಿದ. ಓದುತ್ತಾನೆ, ವಿಷಯ ಹೀಗುಂಟ, ಭೂಮಿಗೂ ಆಕಾಶಕ್ಕೂ ಅಂದ್ರೆ ಸ್ವರ್ಗಕ್ಕೂ ಒಂದು ಸೇತುವೆ ವ್ಯವಸ್ಥೆ ಮಾಡಿದ್ರೆ ಸುವಸ್ತುಗಳನ್ನು ಕಳುಹಿಸಿಕೊಡುವುದಕ್ಕೆ ಏನೂ ತೊಂದರೆ ಇಲ್ಲ ಅಂತ ಅದರಲ್ಲಿ ಬರೆದುಕೊಂಡದ್ದು.
ಮಾಡಿದರೆ ದಾರಿ ಮಾಡಿಕೊಡ್ಬೇಕು.
ದಾರಿ ಮಾಡಿಕೊಡ್ಬೇಕು. ದೇವೇಂದ್ರನ ಯೋಚನೆ ಅದು ಆಗ್ಲಿಕ್ಕಿಲ್ಲ ಅಂತ. ನಮ್ಮ ಅರ್ಜುನ ಬಿಟ್ಟಾನ?
ಏನು ಮಾಡಿದ?
ಮತ್ತೊಮ್ಮೆ ಬತ್ತಳಿಕೆಗೆ ಕೈ ಹಾಕಿ ಬಾಣವನ್ನ ತೆಗೆದು ಮತ್ತೆ ಜೋಡಿಸಿ ಬಿಟ್ಟ.
ತೆಗೆದು
ಹೋಯ್ತು ನೋಡು. ಹೊರಡುವಾಗ ಒಂದು, ಆಮೇಲೆ 10, 100, 1000, ಲಕ್ಷ, ಕೋಟಿ ಕೋಟಿ ಸಂಖ್ಯೆಯ ಅಕ್ಷಯ ಶರಗಳು ಒಂದರ ಹಿಂದೆ ಮತ್ತೊಂದು ಸೇರಿ ಸೇರಿ ಸ್ವರ್ಗಕ್ಕೂ ಭೂಮಿಗೂ ಒಂದು ಸೇತುವೆ ವ್ಯವಸ್ಥೆ ಆಗಿ ಹೋಯಿತು.
ಒಂದು, 10, ಬಾಣಗಳಿಂದಲೇ ಏಣಿ,
ಏಣಿಯ ವ್ಯವಸ್ಥೆ ಆಯಿತು. ಆಮೇಲೆ ಅನಿವಾರ್ಯ ಆಯ್ತಾ ಇಲ್ವಾ ದೇವೇಂದ್ರನ ಕಳಿಸುವುದು? ಆಮೇಲೆ ಒಂದೊಂದೇ ಸುವಸ್ತುಗಳು ಕೆಳಗಿಳಿದು ಬಂದವು.
ಬಂದವು.
ಐರಾವತ ಜಗ್ಗ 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 ಜಗ್ಗ. ಏನು ಚಂದದ ಐರಾವತ ಇಳ್ಕೊಂಡು ಬಂದದ್ದು.
ಛೇ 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 ಛೇ, ನೀವು ಅಲ್ಲ, ಅಪ್ಪ ನೋಡ್ಲಿಲ್ಲ, ಅಲ್ಲಿ ಇರ್ಲಿಲ್ಲ.
ಅಮ್ಮ, ಐರಾವತ ಜಗ ಜಗ ಅಂತ ಬರ್ತದ.
ಅಲ್ಲ, ಅಂದ್ರೆ ಅಷ್ಟು ಆಭರಣಗಳಿಂದ ಶೃಂಗಾರ ಭೂಷಿತಳಾಗಿ.
ಹೌದೌದು
ಹಾ ಹಾ ಹಾ, ಜಗ ಜಗನೆ.
ಹೌದೌದು.
ಹಾ ಹಾ.
ಅಷ್ಟೆಲ್ಲ ಆದಮೇಲೆ ವೈಭವದಿಂದ ಕುಂತಿ ಗಜಗೌರಿ ವ್ರತ ಮಾಡಿದ್ರು.
ಆಗ ಸೇರಿದ ಜನರೆಲ್ಲ ಪಿಳಿ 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 ಕಂಡು ಬಿಟ್ಟು ನೋಡ್ಲಿಲ್ವಾ?
ನೋಡಿದ್ರು ನೋಡಿದ್ರು.
ಮಗನೇ, ಸರಿ ಉಂಟು ಮಗ.
ಅಮ್ಮ, ಹಾ,
ಒಂದು ಕಥೆಯನ್ನು ಹೇಳುವಂತ ಹೊತ್ತಿನಲ್ಲಿ ರೋಚಕತೆಯನ್ನು ಹುಟ್ಟಿಸುವಂಥದ್ದು, ಆ ಬೆರಗನ್ನು ಹುಟ್ಟಿಸುವಂಥದ್ದು ಒಂದು ಕಲೆ ಉಂಟು ಮಗ.
ಕುತೂಹಲ ಬೇಕಾಗ್ತದೆ. ಹೌದು.
ತಪ್ಪೇನೂ ಇಲ್ಲ.
ಹಾ
ಕೆಲವಷ್ಟು ಶಬ್ದಗಳಿಗೆ ಅರ್ಥ ಹುಡುಕುವುದಕ್ಕಿಲ್ಲ.
ಹಾ
ಅದು ಯಾವ ಪರಿಣಾಮವನ್ನು ಬೀರುತ್ತದೆ, ಯಾವ ಶಬ್ದವನ್ನು ಕೊಡುತ್ತದೆ, ಅದನ್ನೇ ಉತ್ಪತ್ತಿಯನ್ನಾಗಿಸಿ ಇಂತಹ ಶಬ್ದಗಳು ಹುಟ್ಟಿ ಬಂದಿರುವಂಥದ್ದು ಮಾತ್ರವೇ ಅಲ್ಲ, ಇಂಥ ಜೋಡಣೆ ಶಬ್ದಗಳು, ಇಂತಹ ಶಬ್ದಗಳು ನಮ್ಮೀ ಸುಂದರವಾದಂಥ ಭಾಷೆಯಲ್ಲಿ ಹೊರತು ಬೇರೆ ಭಾಷೆಯಲ್ಲಿ ಹುಡುಕಿದ್ರೂ ಸಿಗಲಿಕ್ಕಿಲ್ಲ.
ಹ್ಮ್ ಹಾ ಹಾ ಹ್ಮ್ ಹಾ ಸಾಧ್ಯವೇ?
ಆದರೆ ನಾವು ಅದನ್ನು ಮರೆತು ಬಿಡುತ್ತಾ ಇದ್ದೇವೆ.
ಹಾ ಹಾ ಹೌದಮ್ಮ.
ಹೌದಾ? ಈಗ ನಿಜವಾಗಿ ಅದು ಗಾಳಿಯನ್ನು ಭೇದಿಸುತ್ತಾ ಹೋಗುವಾಗ ರೊಯ್ಯನೆ ಸೊಯ್ಯನೆ ಹೋಗುದು ಸರಿ.
ಹ್ಮ್
ಆದರೆ ನಾಲ್ಕು ಜನ ಸೇರಿದಲ್ಲಿ ಹೇಳಿದ್ರೆ ಆ ಶಬ್ದಕ್ಕೆ ವಿಪರೀತ ಅರ್ಥ ಆಗುತ್ತದೆ, ಅಸಹ್ಯ ಅರ್ಥ, ಅಶ್ಲೀಲ ಅರ್ಥಗಳು ಹುಟ್ಟಿ ಬಂದಿದೆ.
ಬೇರೆ ಅರ್ಥ ಕಲ್ಪನೆ. ಹಾ
ಹೌದೌದು.
ಏನು ಮಾಡುವುದಕ್ಕಿಲ್ಲ, ಶಬ್ದ ಬಳಕೆಯನ್ನು ಮಾಡುವಾಗ ಎಚ್ಚರ ಬೇಕು ಅಷ್ಟೇ.
ಹೌದು.
ಮಗು, ಅಪ್ಪ ಹೇಳಿದ್ರು ಐರಾವತವನ್ನು ಇಳಿಸಿದ್ದಾನೆ ಅರ್ಜುನ.
ಅಮ್ಮ, ಹ್ಮ್ ಹೌದಂತೆ. ಆ ಹ್ಮ್ ಏನು?
ಸರಿಯಪ್ಪ, ಇಲ್ಲ ಅಂತಲ್ಲ, ಆದ್ರೆ ಯೋಚನೆ ಮಾಡು. ದೇವಲೋಕಕ್ಕೆ ಅರ್ಜುನ ಬಾಣ ಹೊಡೆದ.
ಹೌದು,
ದೇವಲೋಕ ಕಾಣುತ್ತದ?
ಕಾಣೋದಿಲ್ಲ, ಹ್ಮ್
ಬರೀ ಕಣ್ಣಿಗೆ ಕಾಣುವುದಿಲ್ಲ. ಹಾಗಾದ್ರೆ ದೇವಲೋಕಕ್ಕೆ ಅರ್ಜುನ ಬಾಣ ಹೇಗೆ ಹೊಡೆದ?
ಹೇಗೆ ಹೊಡೆದ?
ಲಕ್ಷ್ಯ ಭೇದನ ಅಂತ ಆದ್ರೆ ಗುರಿ ಕಾಣಬೇಕು, ಗುರಿ ನೋಡಿಕೊಂಡು ಹೊಡೆಯುವಂಥದ್ದು ಬೇಡಪ್ಪ.
ಹಾ, ಗೊತ್ತಾಗ್ಬೇಕು. ಹ್ಮ್ ಆ
ಕಾಣದೇ ಇದ್ದ ಕಡೆಯೂ ಹೊಡಿಲಿಕ್ಕಾಗುತ್ತದೆ.
ಹಾ
ಶಬ್ದವೇದಿ ವಿದ್ಯೆ ಅಂತ ಉಂಟು, ಅದವ ಕಲ್ತಿದ್ದಾನೆ.
ಹೌದು. ಹಾ
ಎಲ್ಲಿ ಶಬ್ದ ಬರ್ತದೆ ಅಲ್ಲಿಗೆ ಬಾಣವನ್ನು ಹೊಡೆಯುವಂಥದ್ದು.
ಹಾ
ಹಾಗಾದ್ರೆ ದೇವಲೋಕದಿಂದ ಶಬ್ದ ಬಂದಿತ್ತ?
ಹ್ಮ್ ಎಲ್ಲಿ ಹೊಡೆದ?
ಹಾಗಾದ್ರೆ ಅರ್ಜುನ ಬಾಣ ಹೊಡೆದದ್ದು ಎಲ್ಲಿಗೆ? ಹಾ, ಒಂದು ಪ್ರಶ್ನೆ ಅಲ್ವಾ?
ಹೌದೌದು.
ಆಯಿತು, ದೇವತಾ ಸಮರ್ಪಯಾಮಿ ಅಂತ ಹೇಳಿಕೊಂಡು ಬಿಟ್ಟ.
ಹ್ಮ್ ಆ ಹೋಗಿರ್ಬೋದು.
ಆಯ್ತು, ಏನು ದೇವತೆಗಳಿಗೆ ಸಿಕ್ಕಿತು ಅಂತ ಇಟ್ಟುಕೊಳ್ಳುವ.
ಆ
ಐರಾವತ ಕಾಮಧೇನು ಕಲ್ಪವೃಕ್ಷವನ್ನು ಇಳಿಸುವುದಕ್ಕೆ ದಾರಿ ಮಾಡಿಕೊಡಬೇಕು ಅಂತ ದೇವೇಂದ್ರ ಹೇಳುವುದು.
ಆ ಹಾ ಹ್ಮ್
ಬೇಕಾ ಮಗನೇ? ಏನದು ನಮ್ಮ ಲಾಯದಲ್ಲಿ ಕಟ್ಟಿ ಹಾಕಿದಂತ ಆನೆಯ ಅದು?
ಅಲ್ಲಪ್ಪ,
ದೇವಲೋಕದ ಐರಾವತ, ಕಾಮಧೇನು, ಕಲ್ಪವೃಕ್ಷ, ಉಚ್ಚೈಶ್ರವಸುವಂತ ಸುವಸ್ತುಗಳು ಆಕಾಶಗಮನ ಶಕ್ತಿ ಹೊಂದಿಕೊಂಡಿದೆ.
ಹ್ಮ್ ಆ
ರಾಕ್ಷಸರ ದಾಳಿಯಾಯಿತು ಅಂತಾದ್ರೆ ತಾನಾಗಿ ಮಾಯವಾಗುತ್ತದೆ.
ಹೌದು.
ಅಂತ ದಿವ್ಯ ವಸ್ತುಗಳದು.
ಹ್ಮ್ ಅದು ದೇವಲೋಕಕ್ಕೆ ಮಾತ್ರ ಸೀಮಿತ ಅಲ್ಲ
ಅದು ಇಳಿದು ಬರೋದಕ್ಕೆ ದಾರಿ ಬೇಕಾ? ಅಲ್ವೇ ಅಲ್ಲ ಮಗ. ಅದೇನು ಗೊತ್ತಾ ನಿನಗೆ?
ಏನದು?
ದೇವೇಂದ್ರ ಯಾರು ಈ ಅರ್ಜುನನಿಗೆ?
ಪರೋಕ್ಷವಾಗಿ ಅಪ್ಪ ಅಲ್ವಾ?
ಆ ಪರೋಕ್ಷವಾಗಿ ಅಪ್ಪನಿದ್ದಾನೆ.
ಹೌದು.
ಹಾಗಾದ್ರೆ ತನ್ನ ಮಗನ ಸಾಹಸವನ್ನು ಪ್ರಪಂಚಕ್ಕೆ ಕಾಣಿಸಿಕೊಡುವುದಕ್ಕೋಸ್ಕರವಾಗಿ ಆ ದೇವೇಂದ್ರ ಇಷ್ಟೆಲ್ಲ ಕಾರ್ಯವನ್ನು ನಡೆಸಿದ್ದು, ಈ ಅರ್ಜುನನನ್ನು ಕಾಣಿಸಿಕೊಡುವುದಕ್ಕೆ.
ಹಾ ಓ, ತನ್ನ ಮಗನ ತೋರ್ಪಡಿಸಿಕೆ.
ಯೋಚನೆ ಮಾಡು, ಪರ್ಯಾಯ ಅಪ್ಪನಾಗಿರುವಂತ ದೇವೇಂದ್ರನೇ ಅರ್ಜುನನ್ನು ಕಾಣಿಸುವುದಕ್ಕೆ ಅಷ್ಟು ಪ್ರಯತ್ನ ಮಾಡ್ತಾನೆ.
ಹಾ ಹಾ
ಇಲ್ಲಿ ನಿನ್ನ ಹುಟ್ಟಿಗೆ ನೇರ ಕಾರಣ ಈ ಅಪ್ಪ.
ಹ್ಮ್
ಈ ಮಗ ಇಷ್ಟು ಸಾಹಸ ಮಾಡ್ತೇನೆ ಅಂತ ಹೊರಟ್ರೆ ಬೇಡ ಮಗನೇ ಅಂತ ತಡೆಯುತ್ತಾರೆ ಈ ಅಪ್ಪ.
ಹೌದು, ಬೇಡ ಬೇಡ ಅಂತಾರೆ.
ಬೇಡ ಹೇಳುವುದು ಯಾಕೆ ಗೊತ್ತಾ?
ಯಾಕಾಗಿ?
ದೇವೇಂದ್ರನಿಗೆ ಬಹಳ ಮಕ್ಕಳಿದ್ದಾರೆ, ನನಗಿದ್ದವ ಇವ ಒಬ್ಬನೇ ಮಗ.
ನಾನೇನು ಬೇಡ ಹೇಳಿದ್ನ?
ಬೇಡ ಹೇಳಲಿಲ್ಲ, ಹತ್ರ ಬಂದ್ರೆ ಬಿಡುವುದಿಲ್ಲ ಅಷ್ಟೇ ಮೈ ಮುಟ್ಲಿಕ್ಕೆ.
ಆಯ್ತಲ್ಲ, ಒಬ್ಬನಾದ್ರೂ ಒಬ್ಬ, ಒಂದು ಆರತಿಗೊಂದು ಕೀರ್ತಿಗೊಂದು ಇತ್ತಲ್ಲ, ಸಾಕಲ್ಲ.
ಹೌದು. ಹಾ ಒಬ್ಬ.
ಹಾ ಹಾ, ಹಲವರೇಕೆ ಕುಲಕ್ಕೆ ಸಾಕು ಒಬ್ಬ ರಥನನು.
ಹಾ
ಹಾ, ಅದೇ ಅಲ್ಲೇ ನಿಮ್ಮ ಅರ್ಜುನಂತೆ ಸಂತಾನ.
ಮತ್ತೆ ನಾನು ಕುಲ ಬೆಳಗ್ತೇನೆ.
ಆಯ್ತಲ್ಲ, ಈಗ ಅದಕ್ಕಿಂತ ಹೆಚ್ಚೆಂತದ್ದು?
ಛೇ,
ಅಲ್ಲಿ ಅವನನ್ನು ಕಾಣಿಸಿಕೊಡೋದಕ್ಕೆ ಮಾಡಿದ ಪ್ರಕರಣ ಅದು.
ಅಯ್ಯೋ ಅಷ್ಟೇ ಅಲ್ವಲ್ಲ, ಒಂದು ಹಂದಿಯ ನೆವನದಿಂದಲಾಗಿ ಪ್ರತ್ಯಕ್ಷ ಪರಮೇಶ್ವರನ ಜೊತೆಯಲ್ಲಿ ಹೋರಾಟ ನಡೆಸಿದ ಕತೆ ಗೊತ್ತಿಲ್ಲವೇನೆ?
ಮತ್ತೇನು ಮಾಡಿದ? ಹಾ ಎಂತ ಕತೆ? ಹಂದಿಗೆ ಜಗಳ ಎಂತದಪ್ಪ?
ಹೌದೌದು. ಇಲ್ಲಿ ಇಂದ್ರಕೀಲಕದಲ್ಲಿ ಒಂದು ಬಿಗಿಯಾದ ಮುಷ್ಟಿಯಿಂದ ಶಿವನ ಹಣೆಗೆ ನಮ್ಮ ಅರ್ಜುನ ಗುದ್ದಿದ್ದಾನೆ.
ಇಂದ್ರಕೀಲ. ಹೌದು. ಹಾ,
ಹೇಗೆ ಗೊತ್ತಾ?
ಹೇಗೆ?
ಹಣೆ ಹೊಂಡ ಬಿದ್ದಿದೆ, ಅಷ್ಟು ಗುದ್ದಿದ್ದಾನೆ.
ಹೌದಾ?
ಈಗಲೂ ಶಿವಲಿಂಗ ಮಾಡುವಾಗ ಒಂದು ಹೊಂಡ ತೆಗೆದೇ ಮಾಡುವುದು ಯಾಕೆ?
ಯಾಕಾಗಿ?
ಅದಕ್ಕೆ ಹೇಳುವುದು ಅದು ಪಾರ್ಥಪ್ರಹಾರ ಎನ್ನುವ ಹಾಗೆ.
ಅಬ್ಬಬ್ಬಬ್ಬಬ್ಬ.
ಅಂತಹ ಶಿವನ ಜೊತೆಯಲ್ಲಿ ಸೆಣಸಾಡಿ ಪಾಶುಪತಾಸ್ತ್ರವನ್ನು ಗೆದ್ದಂತಹ ಪಡೆದಂತಹ ಅಸಮ ಸಾಹಸಿಗ ಅರ್ಜುನ.
ಪಾಶುಪತಾಸ್ತ್ರವನ್ನು ಪಡೆದಿದ್ದಾನೆ ಮಗ.
ಹಾ,
ಅಮ್ಮ.
ಇದು ಕಥೆಯು ನೇರವಾದಂತಹ ಒಂದು ಸಾಹಸದ ಕಥೆ ಅಲ್ಲ, ಇದೊಂದು ನಾಟಕ ಮಗನೇ, ನಾಟಕವೇ.
ಹ್ಮ್ ಮತ್ತೆ ನಾಟಕವ ಅರ್ಥ ಆಗುವಾಗ ಹೇಳಮ್ಮ.
ಅರ್ಜುನ ತಪಸ್ಸು ಮಾಡುವುದಕ್ಕೆ ಕುಳಿತ.
ಹಾ ಯಾಕಾಗಿ?
ಯಾಕಾಗಿ? ತನಗೆ ವಿಶೇಷವಾದ ಅಸ್ತ್ರಶಸ್ತ್ರ ಬೇಕು ಅಂತ ಹೇಳಿಕೊಂಡು.
ಹ್ಮ್ ಯಾರು?
ಅದು ಯಾರ ಕುರಿತಾಗಿ ತಪಸ್ಸು? ಶಿವನ ಕುರಿತಾಗಿಯೇ ತಪಸ್ಸು ಮಾಡಿದ.
ಹಾ
ಕೈಲಾಸಲಿ ಅಂತ ಶಿವ ಇಲ್ಲಿ ನೋಡಿದ, ಕೆಳಗೆ ನೋಡಿದ.
ಹ್ಮ್
ಇಂದ್ರಕೀಲಕದಲ್ಲಿ ಆಯುಧಗಳನ್ನು ಹಿಡ್ಕೊಂಡು ಅರ್ಜುನ ತಪಸ್ಸು ಮಾಡ್ತಾ ಇದ್ದಾನೆ.
ಹಾ
ಅಷ್ಟೊತ್ತಿಗೆ ಪಾರ್ವತೀ ದೇವಿ ಕೇಳಿದ್ಲಂತೆ, ಯಾರ ಹುಡುಗ?
ಏನು? ಹಾ ಹಾ ಹ್ಮ್ ಹ್ಮ್
ಅವನಮ್ಮ ಅರ್ಜುನ. ಏನವನ ಹೆಚ್ಚುಗಾರಿಕೆ? ಅಯ್ಯೋ, ಅರ್ಜುನ ಪರಾಕ್ರಮಿ, ಅವನ ಬೆನ್ನು ಕಂಡವರು ಯಾರೂ ಇಲ್ಲ, ಅಂದ್ರೆ ಅವನು ಯಾರಿಗೂ ಬೆನ್ನು ತೋರಿಸುವುದಿಲ್ಲ.
ಹಾ ಹ್ಮ್
ಆಗ ಪಾರ್ವತಿ ದೇವಿ ಹೇಳಿದ್ಲಂತೆ, ಹೌದಾ, ಹಾಗಾದ್ರೆ ಅವನ ಬೆನ್ನೊಮ್ಮೆ ನನಗೆ ನೋಡಬೇಕು.
ಹ್ಮ್ ಆ ಹ್ಮ್
ಸ್ವಲ್ಪ ನನ್ನಾಗಿ ಬುದ್ಧಿ ಇದ್ದ ಪಾರ್ವತಿ ಅವಳು.
ಹಾ ಇರ್ಬೋದು.
ಇರ್ಬೋದು. ಪಾರ್ವತಿಯದ್ದೇ ಅವತಾರ ಚಂಡಿ ಚಾಮುಂಡಿ ಅಲ್ಲ.
ಹಾಗೆ ಹೇಳಿದಲ್ಲ, ಚಿಕಿತ್ಸಕ ಬುದ್ಧಿ ಇರುವುದು ಹೆಂಗಸರಿಗೆ ಅಂತ ಹೇಳಿದ್ದು.
ಹೌದೌದು.
ಆವಾಗ ಏನು ಮಾಡಿದರು ಶಿವದೇವರು?
ಹಾ
ಒಂದು ಕಿರಾತ ಹಾಗೂ ಕಿರಾತಿನಿಯರ ವೇಷ ಮಾಡಿಕೊಂಡು ಬಂದರು.
ಹಾ
ಹಾಗಾದ್ರೆ ಈಶ್ವರ ದೇವರು ಹೇಳಿದ್ದಾರಂತೆ, ನಿನಗೆ ಅರ್ಜುನನ ಬೆನ್ನು ಕಾಣಿಸುವುದಲ್ವಾ, ನಾನು ನೋಡೊಂದು ಯುದ್ಧದ ನಾಟಕ ಮಾಡ್ತೇನೆ, ಅವನನ್ನು ಸೋಲಿಸ್ತೇನೆ ಎನ್ನುವ ಹಾಗೆ ಹೇಳಿ
ಏನು? ಆ ಹಾ ಹೆಂಡತಿ ಆಸೆಯನ್ನು ಈಡೇರಿಸಿ ಕಲ್ಲು ನೋಡುವ ವೇಷ ಮಾಡಿದ್ದು.
ಹೌದಾ, ಕರ್ಕೊಂಡು ಬಂದರು.
ಹಾ ಹ್ಮ್ ಹಾ ಹಾ
ಬಂದ ಬಳಿಕ ಯುದ್ಧವಾಯಿತು ಹಂದಿಯ ಪ್ರಕರಣದಲ್ಲಿ. ಅರ್ಜುನ ಈಶ್ವರ ದೇವರಿಗೆ ಹೊಡೆದ ಕಥೆಯನ್ನು ಹೇಳ್ತಾರೆ.
ಹಾ
ಅದೇ ಶಿವದೇವರು ಗುದ್ದಿದ ಒಂದು ಪೆಟ್ಟಿಗೆ ಅರ್ಜುನ ನೊರೆ ರಕ್ತ ಕಾರಿ ಬಿದ್ದಿದ್ದಾರೆ.
ಹಾ, ಕೇಳಿದ್ದೇನೆ ನಾನು.
ಹೌದು. ಅಷ್ಟೊತ್ತಿಗೆ ಪಾರ್ವತಿ ದೇವಿ ಹೇಳಿದ್ದಂತೆ, ಅಯ್ಯೋ ನಾವು ಈ ಹುಡುಗನನ್ನು ಪರೀಕ್ಷೆ ಮಾಡೋದಕ್ಕೆ ಬಂದದ್ದು, ಯುದ್ಧದ ನಾಟಕ ಮಾಡಬೇಕಾಗಿತ್ತು, ನಿಮಗೆಂತದ್ದು ಆವೇಶ ಬರುವುದಾ? ಪಾಪ ಈ ಹುಡುಗ ಬಿದ್ದಿದ್ದಾನೆ, ಏನು ತಿಂತೀರ ಅವನನ್ನಂತ ಜೋರು ಮಾಡಿದ್ದಂತೆ.
ನಿನ್ನ ಹಾಗೆ ಕರುಣಾಮಯಿ.
ಹೌದು. ಆಗ ಆ ಹೊತ್ತಿಗೆ ಶಿವದೇವರು ಕರುಣೆಯಿಂದಲಾಗಿ ಪ್ರಸನ್ನರಾದರು. ಆಗ ಅರ್ಜುನನಿಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಅವನು ಮರಳಲಿಂಗ ಮಾಡಿ ಕಾಡಿನ ಹೂವನ್ನು ತಂದು ಪೂಜೆ ಮಾಡಿದ.
ಮಲ್ಲಿಕ ಪುಷ್ಪಗಳು.
ಇಲ್ಲಿಗೆ ಈ ಮರಳಲಿಂಗಕ್ಕೆ ಹೂವು ಹಾಕಿದ್ರೆ ಆ ಕಡೆಯಲ್ಲಿ ಶಿವ ಕಿರಾತನ ಕಾಲಬುಡದಲ್ಲಿ ಹೂವು ಬೀಳುತ್ತದೆ.
ಹೌದು.
ಆ ಬಳಿಕ ದಿಗ್ಭ್ರಮೆಗೊಂಡಂತ ಅರ್ಜುನ ಪ್ರಾರ್ಥನೆ ಮಾಡಿದ. ಆಗ ಶಿವದೇವರು ಒಲಿದು ಪಾಶುಪತ ಕೊಟ್ಟದ್ದು.
ಹಾ
ಹಾಗಾದ್ರೆ ಅರ್ಜುನನ ತಪಸ್ಸು ಮತ್ತು ಭಕ್ತಿಗೆ ಕೊಟ್ಟದ್ದೇ ಹೊರತು ಅರ್ಜುನನ ಶಕ್ತಿಗೆ ಕೊಟ್ಟದ್ದಲ್ಲ.
ಹಾ, ಹಾಗೆ
ಯುದ್ಧದ ನಾಟಕ ಮಾಡಿದ್ದು ಸರಿ, ಯುದ್ಧವೇ ಆಗ್ಲಿಲ್ಲ ಅಲ್ಲಿ.
ಎಲ್ಲ ನೆಪ ಅದು.
ಅಲ್ಲ, ನಾ ಹೇಳಿದ ಒಂದು ಕತೆಗಾದ್ರೂ ಹೂ ಹಾಕ್ಲಿಕ್ಕೆ ನಿಂಗೆ ಅಂತ ಸಂಕಟವ?
ಅಲ್ಲ, ನೀವು ವಿರೋಧ ಅಂತ ಹೇಳಿದ್ದಲ್ಲ, ನನ್ನದು ವಸ್ತುನಿಷ್ಠವಾದಂತಹ ಒಂದು ತರ್ಕವೇ ಹೊರತು ಮತ್ತೆಂತದ್ದು ಅಲ್ಲ.
ಎಲ್ಲದಕ್ಕೂ ವಿರೋಧವೇ ನಿನ್ನದು. ಛೇ, ನಾನಿಷ್ಟೆಲ್ಲ ಉಪದೇಶ ಮಾಡ್ಲಿಕ್ಕೆ ಹೊರಟದ್ದು ಯಾಕೆ?
ಈಗ ನನ್ನ ತಪ್ಪೆಂತದುಂಟು ಎಂತದಕ್ಕೆ?
ಮುಂದಾಗುವ ಅನಾಹುತವನ್ನು ತಪ್ಪಿಸುವುದಕ್ಕಾಗಿ.
ಕಥೆಯನ್ನು ಕಥೆಯ ಹಾಗೆ ಇಲ್ಲಿ ಕೇಳುವುದು ಅಲ್ಲಿ ಬಿಡುವುದು ಅಥವಾ ನಾಳೆ ನಾಲ್ಕು ಜನರಿಗೆ ಹೇಳುವುದಲ್ಲ. ಅದರ ಕುರಿತಾಗಿ ಸ್ವಲ್ಪ ಚಿಂತನೆ ನಡೆಸಬೇಕು, ಎಷ್ಟು ಸರಿ ಎಷ್ಟು ತಪ್ಪು ಅಂತ ಹೇಳಿಕೊಂಡು.
ಅಯ್ಯೋ, ನಾನು ಅವನಿಗೆ ಕತೆ ಹೇಳಿದ ಉದ್ದೇಶವೂ ಅದೇ.
ಈಗ ಕಥೆ ಇಲ್ಲ ಹೇಳಿದ್ದೇನೆ ನಾನು, ಕಿರಾತಾರ್ಜುನ ಪ್ರಸಂಗ ಎಲ್ಲ ಹೇಳಿದ್ದೇನೆ ನಾನು, ಮತ್ತೆ
ಅದಿಲ್ಲ ಅಂತ ಹೇಳಿಲ್ಲ, ಕತೆ ಸ್ವಲ್ಪ ತಿರುಚಿದ್ದಿ ಅಷ್ಟೇ.
ತಿರುಚಲಿಲ್ಲ, ಸತ್ಯ ಹೇಳಿದ್ದೇನೆ ನಾನು.
ಪರಿಣಾಮ ಏನಾಗುತ್ತದೆ ಹೋರಾಟ ನಡೆಸಿದ್ರೆ?
ಎಂತದ್ದು?
ನಮ್ಮ ಮಾನ ಹಾನಿ ಆಗುತ್ತದೆ, ಧನ ಹಾನಿ ಆಗುತ್ತದೆ, ಪ್ರಾಣ ಹಾನಿ ಆಗುತ್ತದೆ.
ಹಾ,
ಇದೆಲ್ಲ ಹಾನಿ ಆಗುವುದನ್ನು ನೋಡಿ ಸಹಿಸಬೇಕ ನಾವು.
ಓಹೋ ಹೋ ಹೋ ಹೋ.
ಆದ್ದರಿಂದ ಯುದ್ಧ ಬೇಡ, ಕಪ್ಪ ಕಾಣಿಕೆಯನ್ನು ಕೊಡೋಣ ಅಂತ ಹೇಳಿದ್ದೇನೆ, ತಪ್ಪೇನು?
ಹಾ, ಕಪ್ಪಗಾಣಿಕೆ ಅದೇ ಕೊಟ್ಟದ್ದು ಹೌದು ಅಂತಾಗಿದ್ರೆ ನಿಮ್ಮ ಮಾನ ಉಳಿಯುತ್ತದ?
ಹೌದು. ಎಲ್ಲ ಹಾಳಾಗ್ತದೆ.
ನಾವು ದೊರೆಗಳು ಹೌದಾ ಅಲ್ವಾ? ನಾವು
ದೊರೆತನು ವೀರ್ದಣ್ಯರನು ಓಲೈಸು, ದೊರೆತನು ವಿದ್ಯನ್ಯರನು ಓಲೈಸುವ ಪರಿಯಿದು ಸೊಗಸೆ, ಪರಿಯಿದು ಸೊಗಸೆ, ಸೊಗಸೆ ಬಾಳುವೆಗೆ, ಪರಿಯಿದು ಸೊಗಸೆ ಬಾಳುವೆಗೆ. ದೊರಕಂಜಿ ಶರಣಾಗಿ
ಅಯ್ಯೋ
ದೂರ ಅಂಜಿ ಶರಣಾಗೆ ಅಪಹಾಸ್ಯ ಒಪ್ಪುದು, ಅಪಹಾಸ್ಯ ಒಪ್ಪುದು ಧರಿಸಿ ಧೈರ್ಯದಿ ನಿಂತು.
ಅಲ್ವಾ?
ಸೆಣಸಿ ಧರಿಸಿ ಧೈರ್ಯದಿ ನಿಂತು ಸೆಣಸಿ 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 ಧರಿಸಿ ಧೈರ್ಯದಿ ನಿಂತು ಸೆಣಸಿ. ದುರಕಂಜಿ ಶರಣೋಗೆ ಅಪಹಾಸ್ಯವ ಪುದು ಧರಿಸಿ ಧೈರ್ಯದಿ ನಿಂತು ಸೆಣಸಿ.
ಸ್ವಾಮಿಯೇ, ಯೋಚನೆಯನ್ನು ಮಾಡಿ.
ಏನು? ಹಾ,
ಯುದ್ಧವಾಯಿತು ಅಂತಾದ್ರೆ ನಷ್ಟವಾಗುತ್ತದೆ.
ಹೌದು.
ಅಂತಹ ಯೋಚನೆಯನ್ನೇ ಮಾಡುವುದು ಹೌದಾಗಿದ್ದರೆ ಸೈನ್ಯ ಸಂಗ್ರಹಣೆ ಯಾಕೆ ಅನ್ನೋದು ಪ್ರಶ್ನೆ ಬರ್ತದೆ ಇಲ್ವೋ ಹೇಳಿ.
ಹ್ಮ್ ಹ್ಮ್
ಅಯ್ಯೋ, ನಾವು ಸಂಪಾದಿಸಿರುವಂತಹ ಹಣ ಖರ್ಚಾಗುತ್ತದೆ ಅಂತ ಒಬ್ಬ ಚಿಂತೆ ಮಾಡ್ತಾನಂತ ಆದ್ರೆ ಮತ್ತೆ ಅವು ದುಡಿಯುವುದು ಯಾಕೆ?
ಹ್ಮ್ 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 ಹಾ.
ಹೌದಲ್ವಾ? ಖರ್ಚೇ ಮಾಡುವುದಿಲ್ಲ ಅಂತ ಆದ್ರೆ ಯಾರೋ ಕೂಡಿಟ್ಟ ಸಂಪತ್ತನ್ನು ನಮ್ಮ ಸಂಪತ್ತು ಅಂತ ತಿಳ್ಕೊಳ್ಬಹುದಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಹೇಗೂ ಖರ್ಚು ಮಾಡ್ಲಿಕ್ಕಿಲ್ಲ ಅದು ಸಿಕ್ಕುದಿಲ್ಲ.
ಅಲ್ವಾ? ಹೌದು, ನಮ್ಮದೇ.
ನಮ್ಮದು ಹೇಳಿಕೊಳ್ಳುವುದು. ಅಯ್ಯೋ ದೇವ್ರೆ, ನಮ್ಮ ದೇಶ ಸಣ್ಣದಿರಬಹುದು, ಆದ್ರೆ ಎಂಥವರಿದ್ದಾರೆ ನಮ್ಮಲ್ಲಿ.
ಏನು? ಹಾ. ಹ್ಮ್ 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 ಹಾ.
ಇಷ್ಟು ಜನ ನಮ್ಮ ಕಾಲಿಗೆ ಬೀಳುತ್ತಾರೆ. ನಾವು ರಾಜರಾಣಿಯರು ಏನಂತ ಗೌರವ ನಮಗೆ ಕೊಡುತ್ತಾರೆ.
ಹ್ಮ್
ನಾವೇ ಹೋಗಿ ಮತ್ತೊಬ್ಬರ ಕಾಲಿಗೆ ಬಿದ್ದರೆ ಇವರೇನು ತಿಳಿಯುತ್ತಾರೆ?
ಹ್ಮ್ ಹ್ಮ್
ಓ, ಇವರ ಬಂಡವಾಳ ಇಷ್ಟೇ, ಸ್ವಲ್ಪ ಹೆಚ್ಚಿನವರು ಬಂದರು ಅಂತಾದ್ರೆ ಹೋಗಿ ಅವರಿಗೆ ನಮಸ್ಕಾರ ಮಾಡುವುದು ದುರ್ಬಲರು ಇವರು ಎನ್ನುವ ಹಾಗೆ ತಿಳಿದುಕೊಳ್ತಾರೆ. ಹಾಗಾದರೆ ಪ್ರಜೆಗಳಿಗೆ ಅಂತಹ ಶಂಕೆ ಬರಕೂಡದು, ಸ್ವಾಭಿಮಾನವನ್ನು ನಾವು ಕಳಕೊಳ್ಳಕೂಡದು.
ಆ ಹ್ಮ್ ಏನು?
ಆದ್ರಿಂದಲೇ ಹೇಳಿದ್ದು, ದೊರೆತನ ಇದ್ದ ಅನ್ಯರನ್ನು ಓಲೈಸುವುದು ಸೊಗಸೆ ಪರಿಹಾಸ್ಯವಾಗುವಂತಹ ಕಾಲವಿದು.
ಹ್ಮ್ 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 ಹ್ಮ್
ಮಾತ್ರವೇ ಅಲ್ಲ, ಸೈನ್ಯ ನಷ್ಟವಾಗುತ್ತದೆ. ಅಯ್ಯೋ, ಎಂತಹ ಯೋಚನೆ ನಿಮ್ಮದು.
ಯಾಕೆ?
ಏನು ನಮ್ಮಲ್ಲಿ ಅಷ್ಟು ದುರ್ಬಲರಾದಂತಹ ಸೈನಿಕರಿದ್ದಾರಂತ ಮಾಡಿದರ?
ಪ್ರಬಲರೇ ಬಿಡು.
ಪ್ರತಿಯೊಬ್ಬರೂ ಕೂಡ ಪ್ರಾಣಾರ್ಪಣೆಗೆ ಸಿದ್ಧರಾದವರಿದ್ದಾರೆ.
ಹ್ಮ್ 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 ಹ್ಮ್
ಅಷ್ಟಕ್ಕೂ ಯೋಚನೆ ಮಾಡಿ, ಎಂತಹ ದೇಶ ನಮ್ಮದು. ಯಾವ್ಯಾವುದೋ ದೇಶದಲ್ಲಿ ನಿಮಗಿಷ್ಟು ಸಂಪತ್ತು ಕೊಟ್ಟು, ನಿಮಗಿಷ್ಟು ಸಂಬಳ ಕೊಡ್ತೇವೆ, ನಿಮಗಿಷ್ಟು ಸೌಲಭ್ಯ ಕೊಡ್ತೇವೆ, ನಿಮಗಿಷ್ಟು ಸೌಕರ್ಯ ಕೊಡ್ತೇವೆ ಎನ್ನುವ ಹಾಗೆ ಹೇಳಿ ಸೇನೆಗೆ ಜನರನ್ನು ಸೇರಿಸಿಕೊಳ್ಳುವಂಥ ದೇಶಗಳು ಉಂಟು.
ಹ್ಮ್ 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 ಹೌದು.
ಆದರೆ ನಮ್ಮಲ್ಲಿ ಹಾಗಲ್ಲ.
ಹ್ಮ್
ಹೆತ್ತ ತಾಯಿ ಹೊತ್ತ ನೆಲ ಸ್ವರ್ಗಕ್ಕಿಂತಲೂ ಹಿರಿದು ಎನ್ನುವುದನ್ನು ತಿಳಿದು ಸ್ವಇಚ್ಛೆಯಿಂದ ದೇಶಕ್ಕೋಸ್ಕರವಾಗಿ ಪ್ರಾಣಾರ್ಪಣೆಗೆ ಸಿದ್ಧರಾಗಿ ತಾವಾಗಿ ಮುಂದೆ ಬರುವಂತಹ ವೀರ ಯುವಕ ಯೋಧರಿರುವುದಿದ್ದರೆ ಅದು ನಮ್ಮ ದೇಶದಲ್ಲಿ ಮಾತ್ರ, ಇನ್ನೆಲ್ಲಿಯೂ ಇಲ್ಲ, ಇನ್ನೆಲ್ಲಿಯೂ ಇಲ್ಲ.
ಹ್ಮ್ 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 ಏನು?
ಹಾಗಾದರೆ ಯೋಚನೆ ಮಾಡಿ, ಅಂತಹ ವೀರ ಯೋಧರು ದೇಶಕ್ಕೋಸ್ಕರವಾಗಿ ಹೋರಾಡುತ್ತೇನೆ ಅಂತ ಮುಂದಾದಾಗ ಬೇಡ ಅಂತ ಹೇಳಿಕೊಂಡು ಒಬ್ಬ ದೇಶದ ರಾಜನಾಗಿ ಹಿಂಜಡಿ ಇಡ್ತಾ ಇರ್ತೀರಲ್ಲ ನೀವು.
ಹ್ಮ್ ಹಾ. ನಮ್ಮ ರಕ್ಷಣೆಗೆ ಸೈನಿಕರೇ ಹೊರತು ಇನ್ನೊಬ್ಬರನ್ನು ಭಕ್ಷಿಸುವುದಕ್ಕಲ್ಲ ನಾವಿದ್ದದ್ದು.
ಹಾಗಾದ್ರೆ ನಮ್ಮ ರಕ್ಷಣೆ ಅಂದ್ರೆ ಎಂಥದ್ದು? ನಮ್ಮ ಮಾನ ರಕ್ಷಣೆ, ನಮ್ಮ ದೇಶದ ರಕ್ಷಣೆ, ನಮ್ಮ ಕೋಶದ ರಕ್ಷಣೆ.
ಹ ಹ ಹ ಹ
ಈಗ ನಮ್ಮ ರಕ್ಷಣೆ ಅಂದ್ರೆ ನಮ್ಮ ಸುತ್ತ ನಿಂತುಕೊಂಡು ನಮ್ಮ ಕೇವಲ ನಮ್ಮ ದೇಹ ರಕ್ಷಣೆಗೆ ಇರುವುದಲ್ಲವಲ್ಲ.
ಎರಡು ಅವಕಾಶ ಉಂಟಲ್ಲ ನಮಗೀಗ.
ಯಾವ್ದು ಅವಕಾಶ?
ಒಂದೋ ಕಪ್ಪ ಕಾಣಿಕೆ ಕೊಡಬಹುದು, ಆದರೆ ಬಲ ಉಂಟು ಅಂತ ಆದ್ರೆ ಪ್ರದರ್ಶಿಸುವುದಕ್ಕೂ ಅವಕಾಶ ಉಂಟು ಅಂತ.
ಹೌದು, ಅದೇ ಹೇಳಿದ್ದು.
ಹ್ಮ್
ಕೇವಲ ಕಪ್ಪ ಕಾಣಿಕೆಯನ್ನೇ ಕೊಡಬೇಕು ಅಂತ ಅಷ್ಟೇ ಬರುತ್ತಿದ್ದ ಪ್ರಶ್ನೆ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಲಹೀನರಾದವರು ಕಪ್ಪ ಕಾಣಿಕೆ ಕೊಡಬೇಕು.
ಅಲ್ಲದೆ ಇದ್ದರೆ ಯುದ್ಧಕ್ಕೆ ಸಿದ್ಧರಾಗಬೇಕು.
ಹ್ಮ್ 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 ಹ್ಮ್
ಈ ಪಂಥ ಎಂತದಕ್ಕೆ? ಅದು ಬೇಕಾದದ್ದು ವಿಷಯ. ಮತ್ತೆ ಯೋಚನೆ ಮಾಡಬೇಡಿ. ನಮ್ಮ ಹುಡುಗ ಸಣ್ಣವನಿರ್ಬೋದು, ಆದ್ರೆ ಸಾಮಾನ್ಯ ಅಂತಹ ಪೌರುಷ ಇವನಿಗಿಲ್ಲ.
ಹ್ಮ್
ಅತುಳಿತವಂತ ಬಲವಂತನಿದ್ದಾನೆ.
ಹ್ಮ್ ಏನು?
ನನಗೆ ವಿಶ್ವಾಸ ಉಂಟು. ಮತ್ತೆ ಸಣ್ಣ ಮಕ್ಕಳಿಂದ ಏನೂ ಆಗುದಿಲ್ಲ ಅಂತ ಮಾಡಿಕೊಳ್ಬೇಡಿ.
ಹಾ
ಲವಕುಶರೆನ್ನುವಂತ ಇಬ್ಬರೇ ಇಬ್ಬರು ಮಕ್ಕಳು, ಸೈನ್ಯ ಇಲ್ಲ, ಜನ ಬೆಂಬಲ ಆನೆ ಕುದುರೆ ಇಲ್ಲ.
ಹಾ ಹಾ ಆಹಾ ಹ್ಮ್
ಆದರೂ ಅಯೋಧ್ಯೆಯ ರಾಮನ ಅಶ್ವಮೇಧದ ಕುದುರೆಯನ್ನು ಬಂಧಿಸಿ ರಾಮನ ಸೇನೆಯನ್ನು ಮಲಗಿಸಿದ್ದಾರೆ.
ಹ್ಮ್
ಗೊತ್ತುಂಟಾ? ಇಬ್ಬರು ಮಕ್ಕಳು.
ಹೌದೇ?
ಆ
ಕುಶಲವರು ಸೀತೆ ಹಡೆದ ಮಕ್ಕಳೇ.
ಅದಕ್ಕೆ ಹೀಗೆ ಹೇಳುವುದು ಆ ಕುಶಲವರಿಬ್ಬರು ಶ್ರೀರಾಮಚಂದ್ರನ ವಜ್ರವೀರ್ಯ ಸಂಭೂತರು.
ಏನು? ಹ್ಮ್ ನಾನು ಈಗಲೂ ರಾಮಚಂದ್ರ ಆಗ್ತೇನೆ.
ಯಾರು ಅಷ್ಟು ಧೈರ್ಯ?
ನಾನೇ. ಧೈರ್ಯ ಅಲ್ಲದೆ ಯಾರಾದ್ರೂ ನಿನ್ನನ್ನು ಹೊತ್ಕೊಂಡು ಹೋಗ್ಲಿ.
ಹ,
ರಾಮನ ಹಾಗೆ ನಿನ್ನನ್ನು ಬಿಡಿಸ್ಕೊಳ್ಬಾರದೆ ಹೋದ್ರೆ ನಾನು ನಿನ್ನ ಗಂಡ ಸುಳ್ಳು.
ಎಂತ ಹೇಳಿದ್ರಮ್ಮ ಅವರು?
ಅಂತೂ ನನ್ನನ್ನು ಹೊತ್ಕೊಂಡು ಹೋಗುವಂತ ಯೋಚನೆ. ಈಗ ನಾನು ಹೆಂಡತಿನ ಹೊತ್ಕೊಂಡು ಹೋದ್ರೆ ಮಾತ್ರ ಗಂಡ ರಾಮ ಆಗೋದು.
ನಿನ್ನನ್ನು ಹೊತ್ಕೊಂಡು ಹೋಗೋದಕ್ಕೆ ಆಗ್ತದ?
ಅದು ಬೇರೆ ಬಿಡು, ಹೊತ್ಕೊಂಡು ಹೋಗುವ ವಿಷಯ ಅಲ್ಲ. ಅವನನ್ನು ಉಳಿಸ್ಲಿಕ್ಕಿಲ್ಲ ನಾನು. ಮತ್ತೆ ನಿನ್ನ ಅಪ್ಪ ಬರೋ ತನಕ ಕಾಯುವುದಿಲ್ಲ ನಾನು, ನಾನೇ ಕತ್ತಿ ಹಾಕಿನ. ಅದಲ್ಲ ಅದಲ್ಲ.
ಅದೇ ಹೇಳಿದ್ದ ನಾನು.
ಹ್ಮ್
ಈಗ ಅದಕ್ಕಿಂತ ನನ್ನನ್ನು ಹೊತ್ತುಕೊಂಡು ಹೋಗಿ ಆಮೇಲೆ ನೀವು ಬಂದು ಬಿಡಿಸುವುದಾ?
ರಾವಣ ಸೀತೆಯನ್ನು ಹೊತ್ಕೊಂಡು ಹೋದಾಗೆ.
ಅಯ್ಯೋ, ನಂಗೊಂದು ಕತೆ ನೆನಪಾಗುದು.
ಏನು?
ಏನಮ್ಮ? ಅಯ್ಯೋ ದೇವರೇ, ಒಬ್ಬನ ಹೆಂಡತಿಯನ್ನು ಬಿಳಿ ಕುದುರೆ ಕಟ್ಟಿರುವಂತ ರಥದಲ್ಲಿ ಬಂದು ಒಬ್ಬ ಹಾರಿಸಿಕೊಂಡು ಹೋದ್ನಂತೆ.
ಯಾವುದು? ಹ ಹ್ಮ್ ಹಾ ಹ್ಮ್ ಹ್ಮ್
ಹೌದಾ? ಆಮೇಲೆ ಈ ಗಂಡ ಎಲ್ಲಿಯಾದ್ರೂ ದೂರದಲ್ಲಿ ಬಿಳಿ ಕುದುರೆ ಕಟ್ಟಿದಂತ ರಥ ನೋಡಿದ್ರೆ ಹೆದರಿ ನಡಗಿ ಒಳಗೆ ಓಡಿ ಹೋಗುದು.
ಹ್ಮ್ ಅರೆ.
ಹೌದು, ಎಲ್ಲಿ ದಾರಿಯಲ್ಲಿ ಕಾಣ್ಲಿಕ್ಕಿಲ್ಲ ಅಲ್ಲಿಗೆ ಹೆದರಿ ಅಡಗಿಕೊಳ್ಳುವುದು ಇವ.
ಹಾ ಹಾ ಹ್ಮ್
ವರ್ಷ ಕಳೆಯಿತು, ಕೆಲವು 6-8 ವರ್ಷ ಕಳೆಯಿತು.
ಹ್ಮ್
ಆದ್ರೂ ದಾರಿಯಲ್ಲಿ ಬಿಳಿ ರಥ ಕಂಡ ತಕ್ಷಣ ಓಡ್ತಾನೆ.
ಹ್ಮ್
ಅಷ್ಟೊತ್ತಿಗೆ ಅವನ ಗೆಳೆಯ ಕೇಳಿದ್ನಂತೆ, ಎಂತದಕ್ಕೆ ಪುಣ್ಯ, ನಿನ್ನ ಹೆಂಡತಿಯನ್ನು ಕದ್ದುಕೊಂಡು ಹೋಗಿ ವರ್ಷ ಕೆಲವಾಯಿತು, ಮತ್ತೆ ಈಗಲೂ ನೀನು ಆ ರಥ ಕಂಡಾಗ ಹೆದರುದೆಂತದಕ್ಕೆ?
ಹ್ಮ್ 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 ಹಾ ಏನು?
ಆಗ ಅವ ಹೇಳಿದ್ನಂತೆ, ಹೆದರುದು ಮತ್ತೆಂತದಕ್ಕಲ್ಲ, ಮತ್ತೆ ಕತ್ತುಕೊಂಡು ಹೋಗುತ್ತಾನಂತಲ್ಲ, ಎಲ್ಲಿಯಾದ್ರೂ ತಂದು ಬಿಟ್ರೆ ಅಂತ.
ಹ್ಮ್ ಹ್ಮ್
ಹಾಗೆ
ಆ ಜಾತಿ ಕಂಡು ಇದು.
ಹೌದಾ?
ಎಷ್ಟು ಬೇಗ ನನ್ನ ಮನಸ್ಸು ನಿನಗೆ ಅರ್ಥ ಆಯ್ತು ನೋಡು.
ಆಗ ಹೌದಾ? ಅದೇ ಹೇಳಿದ್ದು. ಹಾಗಾದ್ರೆ ರಾಮನಾಗುವಂತ ವ್ಯಕ್ತಿತ್ವ ಎಲ್ಲಿ?
ಹ್ಮ್
ರಾಮಚಂದ್ರ ಏನು ಮಾಡಿದ್ದ? ನಾನು ಸುಮ್ಮನೆ ಹೇಳಿದ್ದಲ್ಲ.
ಹ್ಮ್ ಏನು?
ರಾಮಚಂದ್ರ ಏನು ಮಾಡಿದ್ದಾನೆ? ಸೀತೆಯ ಗರ್ಭದಲ್ಲಿರುವಾಗಲೇ ಬೇಕಾದ ಹಾಗೆ ಮಂತ್ರೋಪದೇಶ ಮಾಡಿದ್ದಾನೆ ಮಕ್ಕಳಿಗೆ, ಸೀತೆಯ ಕಿವಿಗಳ ಮುಖೇನವಾಗಿ.
ಹ್ಮ್ ಹ್ಮ್
ಆದ್ರಿಂದ ಮಕ್ಕಳ ಹೆತ್ತ ಮೇಲೆ ನಮ್ಮ ಮಗ ಅದು ಓದಬೇಕು, ನಮ್ಮ ಮಗ ಹೀಗಾಗಬೇಕು ಅಂತ ಚಿಂತನೆ ಮಾಡುವುದಲ್ಲ. ಗರ್ಭದಲ್ಲಿರುವಾಗಲೇ ನಮ್ಮ ಮಕ್ಕಳು ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡಬೇಕು.
ನಾನು ಮಂತ್ರೋಪದೇಶ ಮಾಡ್ತಾ ಇದ್ದೆ, ನೀ ಯಾವಾಗ ಬಸರಿ ಆದಿಯೋ ಯಾವಾಗ ಹೆತ್ತಿಯೋ ಯಾರಿಗೊತ್ತು.
ಹಾ, ಹೌದು, ನಿಮಗೆ ಎಚ್ಚರ ಇರಬೇಕಲ್ಲ ದಿವ್ಯ.
ಎಚ್ಚರ ನೀನು ಹತ್ರ ಬರ್ಲಿಕ್ಕೆ ಬಿಡ್ಬೇಕಲ್ಲ.
ಬಿಡಿ, ಆಗ ಲವಕುಶರ ವಿಚಾರವನ್ನ ಬಿಡುವ.
ಹ್ಮ್ ಹ್ಮ್
ಇದೇ ಯುಗದಲ್ಲಿರುವಂತಹ ಶ್ರೀಕೃಷ್ಣ ಹಾಗೂ ಬಲರಾಮ ಅವರಿಬ್ಬರೇ ಮಾಗದ ಹಿಡ್ಕೊಂಡು ಬಂದಂತಹ ಅಕ್ಷೋಹಿಣಿ ಅಕ್ಷೋಹಿಣಿ ಸಂಖ್ಯೆಯ ಸೈನ್ಯವನ್ನು ಆ ಎರಡೇ ಜನ ಹುಡುಗರು ನಿರ್ಮೂಲನ ಮಾಡಲಿಲ್ವಾ?
ಹೌದು.
18 ಬಾರಿ ಬಂದಿದ್ದಾನೆ ಮಾಗದ.
ಅವರು ಮನುಷ್ಯರೇ ಅಲ್ವೇ?
ಮತ್ತೆ ಮನುಷ್ಯರಲ್ಲದೆ
ಅತಿ ಮಾನುಷ ಪುರುಷರವರು.
ಎಂತ ಅತಿಮಾನುಷವನ್ನು ತೋರಿಸಲಿಲ್ಲ ಕೃಷ್ಣ, ಕೇವಲ ಬುದ್ಧಿವಂತಿಕೆಯಿಂದಲೇ ನಿವಾರಣೆ ಮಾಡಿದ್ದಾನೆ.
ಹಾ ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೋಸ್ಕರವಾಗಿ ಹೇಳುವುದು, ಬುದ್ಧಿವಂತಿಕೆ ಉಂಟು ಅಂತಾದ್ರೆ, ಸಾಹಸ ಪ್ರಜ್ಞೆ ಉಂಟು ಅಂತಾಗಿದ್ರೆ ಯಾರ ಹೆದರಬೇಕಾದುದಿಲ್ಲ.
ಹ್ಮ್
ಏನು ಅರ್ಜುನ ಹುಟ್ಟುತ್ತಾ ಹಾಗೆ ಹೀಗೆ ಅಂತ ಏನೂ ಇಲ್ಲ. ಅವನು ಕಲಿತು ಕಲಿತು ಒಂದೊಂದೇ ಮೆಟ್ಟಿಲು ಮೆಟ್ಟಿಲು ಏರಿ ಏರಿಕೊಂಡು ಸಾಧನೆಯನ್ನು ಮಾಡಿದ್ದಾನೆ. ನಮ್ಮ ಮಕ್ಕಳು ಮೆಟ್ಟಿಲು ಮಗ ಅಷ್ಟು ಎತ್ತರಕ್ಕೆ ಹೋದ್ರೆ ನೀನು ಬಿದ್ರೆ ಅಂತ ಯೋಚನೆ ಮಾಡಬಾರ್ದು. ಹತ್ತು ಮಗ ಏನಾಗ್ತದೆ ನೋಡುವ, ಬಿದ್ರೆ ಮತ್ತೆ ಪುನಃ ಪ್ರಯತ್ನಶೀಲನಾಗು ಎನ್ನುವ ಹಾಗೆ ಹೇಳಬೇಕೆ ಹೊರತು ಯಾವ ಮಕ್ಕಳ ಉತ್ಸಾಹ ಭಂಗ ಮಾಡಕೂಡದು. ನೀ ಮಾಡಿದ್ದು ಸರಿ ಉಂಟು ಮಗ. ಯುದ್ಧ ಯುದ್ಧವೇ.
ದುರಕ ಬಲವಾದಲವ ದುರಕ ಬಲವನೆಗೂ ಕ್ಷಿಪ್ರದಿ ಬಂದಿರುವ ಗುರಿಯ ಯುವ ಕಾಪೆ ನಾಳೆ ಧರ್ಮದಿ ದುರಬಲವನಿಗೂ ಶೀಘ್ರದೇ.
ನಿನ್ನ ಅಪ್ಪ, ನಿನ್ನ ಹಾಗೂ ಅಪ್ಪನ ಹಾಸ್ಯ ಮಿಶ್ರಿತ ಸಂಭಾಷಣೆಯನ್ನ ಕೇಳಿ.
ಹಾಸ್ಯ ಮಿಶ್ರಿತ ಅಲ್ಲ ಮಗ, ಬೇಕಾದಂತಹ ವೀರೋಚಿತವಾದ ನಿನಗೆ ಪ್ರೋತ್ಸಾಹವಾಯ್ತದು.
ಅದರಲ್ಲೂ ನೀನಾಡಿದ ಮಾತು.
ಅಲ್ಲಲ್ಲ, ನೀನು ತಪ್ಪು ತಪ್ಪು ಹೇಳು.